ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೆಂಗಳೂರು ಕಾಡುಗೋಡಿಯಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ನೂರ ಇಪ್ಪತ್ತು ಎಕರೆ ಅರಣ್ಯ ಭೂಮಿ ಒತ್ತುವರಿ ತೆರವು. ಬೀದರ್ನಲ್ಲಿ ಬಿಜೆಪಿ ಪತ್ರಿಕಾಗೋಷ್ಠಿ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜಿಲ್ಲಾ ಅಧ್ಯಕ್ಷ ಸೋಮನಾಥ್ ಪಾಟೀಲ್ ವಾಗ್ದಾಳಿ. ರೈತರು ಬದುಕನ್ನು ಆರಿಸಿಕೊಳ್ಳಲಿ, ಆತ್ಮಹತ್ಯೆ ಪರಿಹಾರವಲ್ಲ, ಡಾ ಶೈಲೇಂದ್ರ ಬೆಲ್ದಾಳೆ. ಸುದ್ದಿಯ ವಿವರಗಳು. ಬೆಂಗಳೂರು ಪೂರ್ವ ತಾಲೂಕಿನ ಕಾಡುಗೋಡಿ ಪ್ಲಾಂಟೇಶನ್ನಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ನೂರ ಇಪ್ಪತ್ತು ಎಕರೆ ಅರಣ್ಯ ಭೂಮಿಯನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಇಂದು ಮರುವಶಕ್ಕೆ ಪಡೆದಿದ್ದಾರೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರ ಸೂಚನೆಯಂತೆ ನಡೆಯುತ್ತಿರುವ ಈ ಕಾರ್ಯಾಚರಣೆ ನಗರದಲ್ಲಿನ ಪರಿಸರ ಮತ್ತು ಶ್ವಾಸತಾಣಗಳ ಸಂರಕ್ಷಣೆಯತ್ತ ಮಹತ್ತರ ಹೆಜ್ಜೆಯಾಗಿದೆ. ಈ ಮೂಲಕ ಕಳೆದ ಎರಡು ವರ್ಷಗಳಲ್ಲಿ ಬೆಂಗಳೂರು ನಗರದಲ್ಲಿ ಮರುವಶಪಡಿಸಲಾದ ಅರಣ್ಯ ಭೂಮಿಯ ಒಟ್ಟು ವಿಸ್ತೀರ್ಣ ಎರಡ್ನೂರ ನಲವತ್ತೆಂಟು ಎಕರೆಗೆ ತಲುಪಿದೆ ಎಂದು ಸಚಿವ ಖಂಡ್ರೆ ಹೇಳಿದರು. ಬೀದರ್ ಜಿಲ್ಲೆಯಲ್ಲಿ ರೈತರ ಮೇಲೆ ಆಗುತ್ತಿರುವ ಅನ್ಯಾಯದ ಮತ್ತು ಜಿಲ್ಲೆಯಲ್ಲಿರುವ ಸಮಸ್ಯೆಗಳ ಬಗ್ಗೆ ಇಂದು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಬಿಜೆಪಿ ಜಿಲ್ಲಾ ಘಟಕದಿಂದ ಪತ್ರಿಕಾಗೋಷ್ಠಿ ಮಾಡಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಸೋಮನಾಥ್ ಪಾಟೀಲ್ ಮಾತನಾಡಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ, ಜಿಲ್ಲಾ ನಾಯಕರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಡೀತಾ ಇದೆ. ಇವತ್ತು ಜಿಲ್ಲೆಯಲ್ಲಿ ಯಾವುದಾದ್ರೂ ಕಾರ್ಯಕರ್ತ ಒಂದು ಹೋರಾಟ ಮಾಡಿದರೆ ಅವ್ರ ವಿರುದ್ಧ ಒಬ್ಬರಲ್ಲ ಒಂದು ಐವತ್ತು ಜನರ ಮೇಲೆ ಅಧಿಕಾರ ದುರುಪಯೋಗ ಮಾಡಿಕೊಂಡು ಕೇಸ್ ಹಾಕಿಸುವಂತ ಪ್ರವೃತ್ತಿ ಇವ್ರ ಹತ್ರ ನಡೀತಾ ಇದೆ. ಮೊನ್ನೆ ಒಂದು ಕಮಲ್ ನಗರದಲ್ಲಿ ನಡೆದಂತ ಒಂದು ಘಟನೆಯ ಉದಾಹರಣೆ. ಇವತ್ತು ಗೋ ಹತ್ಯೆ ಮಾಡಬಾರ್ದು ಅಂತ ಎಲ್ಲಾ ಕಡೆ ಇದೆ. ಇದ್ರ ಬಗ್ಗೆ ಎಲ್ಲಾ ಕಡೆ ನಾವು ಹಿಂದೂ ರಾಷ್ಟ್ರ, ಇಲ್ಲಿ ಗೋಮಾತೆಗೆ ರಕ್ಷಣೆ ಸಿಗಲಿಲ್ಲ ಅಂದ್ರೆ ಎಲ್ಲಿ ಸಿಗುತ್ತೆ? ಅಲ್ಲಿ ಕೆಲವೊಂದು ಯುವಕರು ಗೋಹತ್ಯೆ ಮಾಡಿದಕ್ಕೆ ಒಂದು ಟೈರ್ ಸುಟ್ಟಿದ್ದಕ್ಕೆ ಇವತ್ತು ಎಫ್ ಐ ಆರ್ ಮಾಡಿದ್ದು ಎಷ್ಟು ಮೇಲೆ, ಎಷ್ಟು ಜನರ ಮೇಲೆ ಅಂತಂದ್ರೆ ಐವತ್ತು ಜನ ಯುವಕರ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ.
ಬೀದರ್ ನಗರದಲ್ಲಿ ಅಂಬೇಡ್ಕರ್ ಸರ್ಕಲ್ ಒಂದಿಲ್ಲ ಒಂದು ಸಂಘಟನೆಯವರು ಪ್ರತಿ ದಿವಸ ಟೈರ್ ಸುಡ್ತಾ ಇರ್ತಾರೆ. ಹಾಗಿದ್ರೆ ಇಲ್ಲಿ ಎಷ್ಟು ಜನರಿಗೆ ಮಾಡಿದ್ದೀರಿ? ಇದು ಅಧಿಕಾರದ ದುರುಪಯೋಗ ಯಾವ ರೀತಿ ಮಾಡ್ಕೊಡ್ತಾ ಇದ್ದಾರೆ ಅನ್ನೋದಕ್ಕೊಂದು ನಿರ್ದೇಶನ. ಹೀಗೆ ಅಲ್ಲ, ಐವತ್ತು ವರ್ಷಗಳ ಹಿಂದೆ ಹತ್ತೊಂಬತ್ತು ನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದರಂದು ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ಡಿಕ್ಲೇರ್ ಮಾಡಿದ್ರು. ಆವಾಗ ನಾವು ವೇದಿಕೆ ಮೇಲೆ ಕುಂತವ್ರು ಅಂದ್ರೆ ಅತಿ ಹೆಚ್ಚು ಪ್ರಭಾವಿತರು ಯಾರಂದ್ರೆ ರಾಜಕಾರಣಿಗಳು ಮತ್ತು ಪತ್ರಕರ್ತರೇ. ನಾವು ಮತ್ತು ನೀವೇ ಅದರಲ್ಲಿ ಹೆಚ್ಚಿನ ಪ್ರಭಾವಿತರು. ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು, ಎಲ್ ಕೆ ಅಡ್ವಾಣಿ ಅಂತ ನೇತಾರರು ಹದಿನೆಂಟು ತಿಂಗಳ ಕಾಲ ಜೈಲನ್ನು ಅನುಭವಿಸಿದ್ರು. ಯಾರೇ ಹೊರಗಡೆ ಮಾತಾಡ್ತಾ ಮಾತಾಡಂಗಿರ್ಲಿಲ್ಲ. ಪತ್ರಕರ್ತರು ಕೂಡ ಒಂದು ಪತ್ರಿಕಾ ಪ್ರಕಟಣೆ ಏನಾದ್ರೂ ಪತ್ರಿಕೆಯಲ್ಲಿ ಬರಿಬೇಕಾದ್ರೆ ಅವರು ಒಬ್ಬ ಅಧಿಕಾರಿಯಿಂದ ಅದನ್ನು ಪರಿಶೀಲನೆ ಆದ ನಂತರ ನೀವು ಮಾಡಬಹುದು ಅಂದಾಗ ಮಾತ್ರ ಮಾಡಬಹುದಿತ್ತು. ಅಂತ ಒಂದು ಹದಿನೆಂಟು ತಿಂಗಳುಗಳ ಕ ಕರಾಳ ದಿನಗಳು. ಅವಾಗ ಯಾವ ರೀತಿ ಇತ್ತು ಅಂದ್ರೆ ಯಾರಾದ್ರೂ ಒಬ್ಬರು ಸತ್ತು ಹೋಗಿದ್ರು ಕೂಡ ಯಾರು ಕೇಳಂಗಿರ್ಲಿಲ್ಲ, ಯಾರಿಗೆ ಜೈಲಿಗೆ ಕಟ್ಟಿದ್ರು ಕೂಡ ಅವ್ರು ಎಲ್ಲಿಯೂ ಪ್ರಶ್ನೆ ಮಾಡಂಗಿರ್ಲಿಲ್ಲ, ಕೋರ್ಟ್ನಲ್ಲೂ ಕೂಡ ಪ್ರಶ್ನೆ ಮಾಡಂಗಿರ್ಲಿಲ್ಲ, ಆ ಕೋರ್ಟ್ನಲ್ಲಿ ಜೈಲಿನಲ್ಲಿ ತೀರೋಗಿದ್ರು ಕೂಡ ಕೇಳಂಗಿರ್ಲಿಲ್ಲ. ಈ ರೀತಿಯಾದಂತಹ ಒಂದು ಕಾನೂನು ಈ ಸಂವಿಧಾನಕ್ಕೆ ಬದಲಾವಣೆ ತಂದಿದ್ದು ಕಾಂಗ್ರೆಸ್ನವರು, ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ಹೇರಿ ಈ ದೇಶಕ್ಕೆ ಒಂದು ದೊಡ್ಡ ಗಂಡಾಂತರವನ್ನು ತಂದಿದ್ರು. ಇದನ್ನು ಎಲ್ಲ ಜನತೆಗೆ ತಿಳಿಸಬೇಕಂತೆ ಭಾರತೀಯ ಜನತಾ ಪಕ್ಷ ನಿರ್ಣಯ ಮಾಡಿ ಬರುವಂತ ಇಪ್ಪತ್ತೈದನೇ ತಾರೀಕಿಗೆ ನಮ್ಮ ವಿಧಾನ ಪರಿಷತ್ತಿನ ವಿರೋಧ ಪಕ್ಷ ನಾಯಕರು ಚಲುವಾದಿ ನಾರಾಯಣ ಸ್ವಾಮಿಯವರು ಬೀದರ್ಗೆ ಆಗಮಿಸ್ತಾ ಇದ್ದಾರೆ. ಅವತ್ತು ನಮ್ಮ ಮೈಲೂರು ಕ್ರಾಸ್ನಲ್ಲಿರುವಂತಹ ಕಾಜಿ ಕಲ್ಯಾಣ ಮಂಟಪದಲ್ಲಿ ಅವತ್ತು ಒಂದು ಬೃಹತ್ ಸಭೆ ನಡೆಯೋದಿದೆ. ಎಲ್ಲ ಬುದ್ಧಿಜೀವಿಗಳು, ವಿವಿಧ ದಲಿತ ಸಂಘಟನೆಯ ಪ್ರಮುಖರು ಅವರೆಲ್ಲ ಕರೆಸಿ ನಮ್ಮ ಪಕ್ಷದ ಮುಖಂಡರು ಅದರಲ್ಲಿರ್ತಾರೆ. ಅವತ್ತು ಈ ಕರಾಳ ದಿನಾಚರಣೆ ಬರುವಂತ ಇಪ್ಪತ್ತೈದನೇ ತಾರೀಕಿಗೆ ಐವತ್ತನೇ ವರ್ಷಾಚರಣೆಯ ಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ಅತ್ಯಂತ ದುರ್ಬಲವಾಗಿದೆ. ಅಮಾಯಕರ ಮೇಲೆ ಕೇಸನ್ನು ಹಾಕುವಂತ ಕೆಲಸ ನಡೀತಾ ಇದೆ. ನಿನ್ನೆ ಒಬ್ಬ engineer B V B college ಹತ್ರ, ಬಹುಶಃ ನಮ್ಮ ನಗರ ಅಧ್ಯಕ್ಷರು ಏನು ಹೋಗಿದ್ರು ಪೊಲೀಸ್ ಠಾಣೆಗೆ, ಗಾಂಧಿಗಂಜ್ ಠಾಣೆಗೆ. ನಿನ್ನೆ ಸಾಯಂಕಾಲ ಅವನು ಬೈಕ್ ಮೇಲೆ ಕಾರಲ್ಲಿ ಬರಬೇಕಾದ್ರೆ ಇಬ್ಬರು ಯುವಕರು ಅವ್ರು ಯಾರೋ ಅವ್ರ ಗಾಡಿ ಟಚ್ ಮಾಡಿದಂತ ಈ ಯುವಕನನ್ನು ಹಿಡಿದು ಥಳಿಸಿ ಅವನ ಕುತ್ತಿಗೆ ನೇರವಾಗಿ ಅವ್ರ ಕಾರಲ್ಲಿರುವಂತ ತಲವಾರುಗಳನ್ನು ತೆಗೆದುಕೊಂಡು ಅವನ ಕುತ್ತಿಗೆಗೆ ಹಚ್ಚಿದ್ದಾರೆ. ಆ ಕಾರು ಕೂಡ ಒಯ್ದು ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಟಿದ್ದಾರೆ. ಆದ್ರೆ ಇಲ್ಲಿವರೆಗೆ ಎಫ್ ಐ ಆರ್ ಆಗಿಲ್ಲ. ಇವತ್ತು ಯುವಕರು ತಲವಾರುಗಳನ್ನು ಇಟ್ಕೊಂಡು ಹೆಂಗ್ ಅಡ್ಡಾಡ್ತಾ ಇದ್ದಾರೆ ಬೀದರ್ ನಗರದಲ್ಲಿ? ಯಾಕೆಂದ್ರೆ ಪೊಲೀಸರ ಬಗ್ಗೆ ಭಯ ಇಲ್ಲ. ಇವತ್ತು ಪೊಲೀಸರು ಅಮಾಯಕರಿಗೆ ಅಮಾಯಕರನ್ನ ಅಂಜಿಸ್ತಾ ಇದ್ದಾರೆ, ನಿಜವಾಗಿ ಯಾರು ಅಪರಾಧಿಗಳಿದ್ದಾರೆ ಅವರನ್ನು ಅಂಜಿಸ್ತಾ ಇಲ್ಲ. ಇದು ಸರಿ ಹೋಗಬೇಕು. ಕಮಲ್ ನಗರ್ ವಿಷಯದಲ್ಲಿಯೂ ಕೂಡ ಈಗಾಗಲೇ ವಾತಾವರಣ ತಿಳಿಯಾಗಿದೆ, ಅಲ್ಲಿ ಯಾವುದು ಇದು ಇಲ್ಲ. ಶಾಂತಿ ಸಭೆ ಕೂಡ ಆಗಿದೆ. ಸ್ವತಃ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಹೋಗಲಿ ಶಾಂತಿ ಸಭೆ ಮಾಡಿದ್ದಾರೆ. ಅಲ್ಲಿ ಜನರು ಕೂಡ ಹೇಳಿದ್ದಾರೆ ನಮ್ಮ ಮಧ್ಯದಲ್ಲಿ ಯಾವುದೂ ಇದಿಲ್ಲ. ಒಂದ್ ವೇಳೆ ಏನಾದರೂ ಅಮಾಯಕ ಯುವಕರ ಮೇಲೆ ಅವ್ರು ಏನಾದರೂ ಕೇಸ್ಗಳನ್ನು ಮಾಡಿದ್ರು ಅಂದ್ರೆ ಭಾರತೀಯ ಜನತಾ ಪಕ್ಷ ಸುಮ್ಮನೆ ಕೊಡೋದಿಲ್ಲ. ವಿವಿಧ ಸಂಘಟನೆಗಳನ್ನು ತೆಗೆದುಕೊಂಡು ಇಡೀ ಜಿಲ್ಲಾದ್ಯಂತ ನಾವು ಹೋರಾಟ ಮಾಡ್ತೀವಿ ಅನ್ನುವಂಥ ಒಂದು ವಿಷಯವನ್ನು ಇಲ್ಲಿ ತಿಳಿಸ್ತಾ.
ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ರೈತರ ಆತ್ಮಹತ್ಯೆ ಪ್ರಕರಣಗಳ ಕುರಿತು ಕಳಕಳಿಯಿಂದ ಪ್ರತಿಕ್ರಿಯಿಸಿದರು. ಆತ್ಮಹತ್ಯೆ ಯಾವುದೇ ಸಮಸ್ಯೆಗೆ ಪರಿಹಾರವಲ್ಲ, ರೈತರು ಬದುಕಿನ ಕಠಿಣ ಸವಾಲುಗಳನ್ನು ದಿಟ್ಟವಾಗಿ ಎದುರಿಸಬೇಕು ಎಂದು ಅವರು ಹೇಳಿದರು. ಪ್ರತಾಪ್ ನಗರದ ಶಾಸಕರ ಕಚೇರಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಹಾಗೂ ಹಾವು ಕಡಿತದಿಂದ ಮೃತಪಟ್ಟ ರೈತರ ಕುಟುಂಬಗಳಿಗೆ ಸರ್ಕಾರದಿಂದ ದೊರೆತ ಪರಿಹಾರ ಧನದ ಮಾಹಿತಿ ಪತ್ರ ವಿತರಣೆ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಪಲಾಪುರ್, ಹೊನ್ನೆಡಿ, ಅಷ್ಟೂರ್, ಮರ್ಜಾಪುರ್, ಜಮ್ಸ್ತಾಪುರ್, ಘೋಡಂಪಳ್ಳಿ, ಸಂಗುಳ್ಗಿ ತಾಂಡ ಗ್ರಾಮಗಳ ಆರು ರೈತರ ಕುಟುಂಬಗಳಿಗೆ ಐದು ಲಕ್ಷ ಹಾಗೂ ಎರಡು ಲಕ್ಷ ಪರಿಹಾರ ಧನ ಈಗಾಗಲೇ ಅವರ ಖಾತೆಗಳಿಗೆ ಜಮೆ ಆಗಿರುವುದಾಗಿ ಮಾಹಿತಿ ನೀಡಿದರು. ಬಿತ್ತನೆ ಬೀಜ, ರಸಗೊಬ್ಬರ, ಕೂಲಿ, ಸಾಲದ ಮೇಲೆ ಅವಲಂಬಿತವಾಗಿರುವ ಬೆಳೆಗಾರರು ಕಡಿಮೆ ಉತ್ಪಾದನೆ ಮತ್ತು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗಾಗಿ ತಮ್ಮ ಬದುಕಿನ ಮೇಲೆ ನಂಬಿಕೆ ಕಳೆದುಕೊಳ್ಳುತ್ತಿದ್ದಾರೆ. ಈ ನಿಲುವು ದುಃಖದಾಯಕ ಎಂದು ಶಾಸಕರು ವಿಷಾದ ವ್ಯಕ್ತಪಡಿಸಿದರು. ಆತ್ಮಹತ್ಯೆ ತಡೆಯುವ ಧ್ಯೇಯದಿಂದ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಜಾಗೃತಿ ಮೂಡಿಸುವ ಕಾರ್ಯದಲ್ಲಿ ನಿರತರಾಗಬೇಕು. ಮಿಶ್ರ ಬೆಳೆಗಳು, ಮೌಲ್ಯವರ್ಧಿತ ಕೃಷಿ ಮತ್ತು ನೀತಿ ಧೋರಣೆಯಲ್ಲಿನ ಬದಲಾವಣೆಗಳ ಮೂಲಕ ರೈತರ ಜೀವನ ಮಟ್ಟವನ್ನು ಸುಧಾರಿಸಲು ಶ್ರಮಿಸಬೇಕು ಎಂದು ಅವರು ಹೇಳಿದರು.
ನಿಮ್ಮ ಬಿಡಿ.
ಬಾಬಾ ರೈತರು ಇದ್ದು ರೀ, ಹೆಸರು ತಗೊಂಡು ಸತ್ತರ. ಎಮ್ ಎಲ್ ಎ ಸಾಹೇಬ್ರು, ದಕ್ಷಿಣ ಕ್ಷೇತ್ರ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಸರ್ ಬಂದು ಭರವಸೆ ಕೊಟ್ಟರು, ರೈತ ಪರಿಹಾರ ಇಸ್ಕೊಡ್ತೀವಿ ಅಂತ ಇಸ್ಕೊಟ್ರು. ಐದು ಲಕ್ಷ. ಧನ್ಯವಾದ ಹೇಳ್ತೀನಿ ಡಾಕ್ಟರ್.
ಓಕೆ.
ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಸರ್ ಅವರು, ಶೈಲೇಂದ್ರ ಬೆಲ್ದಾಳೆ ಸರ್ ಅವರು ನಮ್ಮದು ಮನೆಗೆ ಬಂದಿದ್ದರು, ಭರವಸೆ ಕೊಟ್ಟಿದ್ದರು, ಸಹಾಯಧನ ಮಾಡಿ ಕೊಟ್ಟಿದ್ದರು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಎಷ್ಟು ಬಂದು?
ಐದು ಲಕ್ಷ ಸಹಾಯಧನ ಕೊಟ್ಟಿದ್ದರು, ಭರವಸೆ ಕೊಟ್ಟಿದ್ದರು. ಅವ್ರು ಇವಾಗ ಅವರು ಈಡೇರಿಸಿ ನಮ್ಮದು ಕಷ್ಟಕ್ಕೆ ಏನಾದರೂ ಹೆಲ್ಪ್ ಆಗಲಿ ಅಂತೇಳಿ ಈಡೇರಿಸಿದ್ರು. ನಮ್ಗೆ ಅವ್ರು ಸರ್ ಕೂಡ ಧನ್ಯವಾದಗಳು.
Beldale साहब, एम एल ए साहब, ई डी साहब की से ये दो लाख रुपए का चेक हमारे ले गए।
आपके बेटे कैसे मरे थे?
सांप लड़के।
हम्म।
मेरा बच्चा सांप लड़ के मरा था, Mohammad Ayan Pasha. Beldale M L A साहब, ई डी साहब के सही दो लाख रुपए का चेक कैसे आए?
ನಾಗಣ್ಣವ್ರ ಮಗವರು ಸಾಲ ಬಾಧೆ ಆಗಿ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದರು. ಸಡನ್ಲಿ ಅಣ್ಣವ್ರಿಗೆ ಫೋನ್ ಮಾಡ್ತೈತಿ, ಆಫೀಸ್ಗೆ ಫೋನ್ ಮಾಡಿದ್ರು. ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅಣ್ಣವರು ಸಡನ್ಲಿ ಫೋನ್ ಮಾಡ್ತಿಕ್ಕಿ ಹಾಸ್ಪಿಟಲ್ ತೊಗೊಂಡು ಬಂದೆವು. ಚೆಕ್ಔಟ್ ಮಾಡಿಸಿದ್ರು. ಡಾಕ್ಟರ್ಗಳಿಗೆಲ್ಲ ಹೇಳಿ ಸಡನ್ಲಿ ಮೂರು ನಾಲ್ಕು ತಿಂಗಳದಾಗ ರೈತ ಆತ್ಮಹತ್ಯೆ ಸರ್ಟಿಫಿಕೇಟ್ ಮಾಡಿಕೊಟ್ರು. ಸಾಲ ಎಲ್ಲ ಐದು ಲಕ್ಷ ಮೂವತ್ತೈದು ಸಾವಿರ ಬಿಡುಗಡೆ ಮಾಡಿಕೊಟ್ಟರು. ಆ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ ಅಣ್ಣವರು. ಈ ಥರ ಎರಡು ವರ್ಷ ಆಗಲ್ಲ ಕಡೆ ನಾಲ್ಕು ತಿಂಗಳದಾಗೆ ಮಾಡಿಕೊಟ್ಟಿದ್ದಾರೆ ಅಣ್ಣವರು. ಅವ್ರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ.
ನಿಂದಿರ್ಬೇಕು. ಪ್ರಾಬ್ಲಮ್ ಸಾಲ್ವ್ ಮಾಡ್ದಂಥ ಶಕ್ತಿ ಗೊತ್ತ ನಮಗೂ ಗೊತ್ತು, ಕಷ್ಟ ಭಾಳ ಇರ್ತದ, ಏನೇನೋ ಆಗಿರ್ತದೆ. ರೈತರಿಗೆ ಇತ್ತೀಚಿನ ಭಾಳ ಕಷ್ಟ ಅದ. ಈ ಬೆಳೆ ಬಿತ್ತಿರಿ ಮಳೆ ಇಲ್ಲ, ಮಳೆ ಹೆಚ್ಚು ಬಂದ್ರೆ ಬೆಳೆ ಬೀಳಲ್ಲ, ಜಮೀನ್ ಖಾಲಿ ಇರ್ತದ, ಬೆಳೆ ಬಿತ್ತಲಕ್ಕಾಗಲ್ಲ. ಎಂತಾದ್ರೂ ಕೂಡ ರೈತರಿಗೆ ಕಷ್ಟ. ಈ ಕಬ್ಬು ಹಾಕ್ತಾರ, ಪೇಮೆಂಟ್ ಬರಲ್ಲ. ಪೇಮೆಂಟ್ ಬಂದ್ರೆ ಎಲ್ಲ ಮದಿ ಮುಂಜಿ ಎಲ್ಲ ಮುಗಿದಿರ್ತದ, ಅಲ್ಲಿಂದ ಇಲ್ಲಿಂದ ಸಾಲ ತಂದು ಲಗ್ನ ಮಾಡ್ಬೇಕಾಗ್ತದೆ. ಇಂಥ ಕಷ್ಟಗಳು ರೈತರಿಗೆ ಕೂಡ ಅದ. ನಾವೆಲ್ಲ ಕೂಡ ಅರ್ತ್ಕೋಬೇಕು, ಎಲ್ಲ ಸರ್ಕಾರಗಳೆಲ್ಲ ಅರ್ತ್ಕೊಂಡು ಒಟ್ಟು ರೈತರಿಂದ ನಾವೆಲ್ಲರೂ ಇರ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ತಮ್ಮ ಕುಟುಂಬದವರಂತೆ ನಾನಾಗಲಿ, ವೇದಿಕೆ ಮೇಲೆ ಎಲ್ಲರೂ ನಿಮ್ಮೆಲ್ಲ ಕಷ್ಟದ ಭಾಗಿಯಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನನ್ನ ಈ ಒಂದು ಸಣ್ಣ ಒಂದು ಇದಕ್ಕೆ ಒಂದೇ ಕರೆ ತಾವೆಲ್ಲ ಕುಟುಂಬದವ್ರು ಬಂದು ತಮ್ಗೆಲ್ಲರಿಗೆ ಅಭಿನಂದನೆ ಸಲ್ಲಿಸಿ ಒಂದೆರಡು ಮಾತು.
ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಜಲಜೀವನ್ ಮಿಷನ್ ಕಾಮಗಾರಿಯ ಅವೈಜ್ಞಾನಿಕ ನಿರ್ವಹಣೆಯ ಜನರಲ್ಲಿ ತೀವ್ರ ಆಕ್ರೋಶವನ್ನು ಮೂಡಿಸಿದೆ. ಹಲವು ವಾರ್ಡ್ಗಳ ನಿವಾಸಿಗಳು ರಸ್ತೆ ಮಧ್ಯೆ ಹೂಡಿರುವ ಅಗಾಧ ಗುಂಡಿಗಳು ಹಾಗೂ ನಿಯಮಿತ ನಿರ್ವಹಣೆಯ ಕೊರತೆಯಿಂದ ನಿತ್ಯದ ಜೀವನ ಹಿಂಡುತ್ತಿದೆ ಎಂದು ಆರೋಪಿಸಿದ್ದಾರೆ. ಹತ್ತನೇ ವಾರ್ಡಿನಲ್ಲಿ ರಸ್ತೆ ಕೆದಕಿದ ಹದಿನೈದು ದಿನಗಳಾದರೂ ಗುಂಡಿಗಳನ್ನು ಮುಚ್ಚದೆ ಹಿನ್ನೆಲೆ ಕಾಂಗ್ರೆಸ್ ಹಾಗೂ ವೀರಶೈವ ಮುಖಂಡ ಕೂಗಳ್ಳಿ ಮಂಜುನಾಥ್ ಅವರು ಸ್ಥಳಕ್ಕೆ ಆಗಮಿಸಿ ಗುತ್ತಿಗೆದಾರ ರಾಹುಲ್ ಅವರನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ಸ್ಥಳೀಯ ನಾಗರಿಕರು ಕೂಡ ಗುತ್ತಿಗೆದಾರನ ವಿರುದ್ಧ ಗಂಭೀರವಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಅವರು ಮೂರು ದಿನಗಳಿಗೆ ಎಲ್ಲಾ ಗುಂಡಿಗಳನ್ನು ಮುಚ್ಚಬೇಕು, ಇಲ್ಲದಿದ್ದರೆ ಲೋಕಾಯುಕ್ತ ದೂರು ಸೇರಿದಂತೆ ಕಾನೂನಾತ್ಮಕ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ಗುತ್ತಿಗೆದಾರ ರಾಹುಲ್ ತಾನು ಮಾಡಿದ ದೋಷವನ್ನು ಒಪ್ಪಿಕೊಂಡು ವೈಜ್ಞಾನಿಕ ಹಾಗೂ ವೇಗದ ರೀತಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸುವ ಭರವಸೆ ನೀಡಿದರು. ಸ್ಥಳಕ್ಕೆ ಆಗಮಿಸಿದ ಪಟ್ಟಣ ಪಂಚಾಯಿತಿ ಇಂಜಿನಿಯರ್ ಆಲೂರ್ ಗಿರೀಶ್ ಕಾಮಗಾರಿಯ ಪರಿಶೀಲನೆ ನಡೆಸಿ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಸುರಕ್ಷಿತ ಕ್ರಮಗಳೊಂದಿಗೆ ಕಾಮಗಾರಿ ಪೂರ್ಣಗೊಳಿಸಲು ಸೂಚನೆ ನೀಡಿದರು. ಈ ಸಂದರ್ಭ ಹಿರಿಯ ವಕೀಲರಾದ ಸಾವಿತ್ರಿಬಾಯಿ, ಮುಖಂಡ ಜಿ ಶ್ರೀನಿವಾಸ್, ಚಂದ್ರಶೇಖರ್, ಶರಣಪ್ಪ ಭಂಡ್ರಿ, ವಿನಾಯಕ್ ಶೆಟ್ರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಏ ಹುಡುಗ, ಅವನ್ನೆಲ್ಲೋದ ಗುಂಡ? ಏ ಗುಂಡ, ಏನ ನಾನು ಮಾಡ್ತಾರೆ ಹೋಗಿ ಯಾ ಗುಡ್ದೂರು ಎಲ್ಲದ ಇವ್ರೇ ಗಿರೀಶರೇ, ಇವ್ರು ಎಲ್ಲೇನ ಮಾಡಲಿ ಹಿಂಗ ಅದೇ. ಫಸ್ಟ್ ಇವ್ರು ಏನು ಮಾಡಕ್ ಗೊತ್ತಾ? ಆ ಟ್ರ್ಯಾಕ್ಟರ್ ಇದು ಹೊಡೆದೋಗ್ತಾರೆ ನೋಡೋದು, ನಾವು ಪಾರ್ಕಿಂಗ್ ಮಾಡಕ್ಕಾರ ಟ್ರ್ಯಾಕ್ಟರ್ ಇದು ಹೊಡೆದೋಗ್ತಾರಲ್ಲ, ಆ ನನ್ನ ಮಕ್ಕಳಿಗೆಲ್ಲ ಸ್ಟಾಪ್ ಮಾಡಕ್ಕೆ ಒಂದ್ಸರಿ. ಅವರು ಎಲ್ಲೆಲ್ಲಿ ಇವ್ರಿಗೆ ಇವರು ಗಾಳಿ ತೊಗೊಂಡು ಮಾರ್ಕ್ ಹಾಕಿ ನೋಡ್ರಿ, ಈಗ ಗೀರು ಲೈನ್ ಲೈನ್ ಹಾಕಿ ಹೋಗಿರಲ್ಲ, ಆ ಲೈನ್ ಹಾಕಿರೋ ನೋಡಿ ಕೂಡ ಸುಮ್ಮನೆ ಹೊಡ್ಕೊಂತ ಹೋಗ್ತಾರ ದಾಟಿ ಇವ್ರು ತುಂಬ.
ರೋಡ್ನಾಗ ಹಾಕ್ತೀನಿ ಬಾ ಅಣ್ಣ. ಮೇನ್ ರೋಡಾಗ ಹಾಕಿ ಕರ್ಕೊಂಬರ್ತಾವ ನಾವು.
ಯಾಕೆ ಗಿರೀಶ್ ಎಲ್ಲ ಬರ್ತಾ ಇದ್ದಂತ?
ಹಲೋ
ಗಿರೀಶ್ ಎಲ್ಲಲ್ಲ
ಹಲೋ, ಅಣ್ಣ ಸ್ವಲ್ಪ ಜಲ್ದಿ ಬರೋಣ. ಇಲ್ಲಿ ಎಲ್ಲಾರು ನಿಂತಿದ್ದಾರೆ, ಕಾಂಟ್ರಾಕ್ಟರ್ ಸರ್ ಎಲ್ಲಾರು, ಇಂಜಿನಿಯರ್ ಸರ್ ಎಲ್ಲ.
ಇದನ್ನೆಲ್ಲ ಸರ್ಚ್ ಮಾಡೋಕ್ಕಾಗಲ್ವಾ ನಿಮ್ಮ ಕೈಲಿ?
ಯಾಕೆ
ಇದನ್ನೆಲ್ಲ ಓಣಲ್ಲಿ ಏನೇನಾಗುತ್ತೆ ಅಂತ ಹೇಳಕ್ಕಾಗಲ್ವಾ ನೀವು? ಹಾ, ಏನ್ ಮಾಡ್ತೀರಿ ನೀವೆಲ್ಲ? ಹಾ
ಕ್ಲಾಸ್ ತಗೋಣ, ನೀನು ಕ್ಲಾಸ್ ತಂದ್ರೆ ಸರಿ ಹೋಗುತ್ತೆ.
ಗಿರೀಶರೇ, ಈಗ ನೀವು ಯಾರು ಇದಕ್ಕೆ ಯಾರು ಇನ್ಚಾರ್ಜ್ ಈಗ ನಿಮ್ಮ ಮುನ್ಸಿಪಾಲ್ಟಿಂದ?
ಸರ್, ಇದು ನಮ್ದು ಬೋರ್ಡ್ ಯಾರ್ದು ಅದು ಆ್ಯಕ್ಚುಲಾಗೆ ನಮ್ದು ಅಲ್ಲ ಅದು.
ಪ್ರಾಪರ್ಟಿ ಯಾರ್ದು ಇದು?
ಹಲೋ, ಅದ್ನ ಹಾಕಿ ಸಟ್ಟಿ
ಪ್ರಾಪರ್ಟಿ ಮುನ್ಸಿಪಾಲ್ಟಿ
ಹೌದಾ?
ತೋಟದಾಗ ಬಾ, ನೀವು ಬರ್ರಿ ಇಲ್ಲಿ.
ಇದು ನಿಮ್ಮ ವಿತೌಟ್ ಇವ್ರ ನಾಲೆಜ್ ಮಾಡ್ತಾರೆ ಇವರು.
ಸರ್, ಇದೆಲ್ಲ ಕಡೆಗೆ ಮಾಡ್ತಾ ಇದ್ದಾರೆ.
ಹಾಂ, ರೋಡ್ ಹಾಕಿ ಬಾ.
ಅಲ್ಲ ಅಕ್ಕ, ಏ ನಾನು ಹೇಳ್ತೀನಿ ಏ.
ಪ್ರಧಾನಿ ನರೇಂದ್ರ ಮೋದಿ ಅವರು ವಿರೋಧ ಪಕ್ಷಗಳನ್ನು ಕ್ಷುಲ್ಲಕವಾಗಿ ನೋಡುತ್ತಿದ್ದಾರೆ ಎಂದು ಸೋಮವಾರ ಆರೋಪಿಸಿದ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಕರೆಯಲಾದ ಸರ್ವಪಕ್ಷ ಸಭೆಗಳಿಗೆ ಪ್ರಧಾನಿಯವರ ಗೈರು ಹಾಜರಿಯನ್ನು ಟೀಕಿಸಿದ್ದಾರೆ. ಇಲ್ಲಿ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಖರ್ಗೆ, ಪ್ರಧಾನಿಯವರ ಗೈರು ವಿರೋಧ ಪಕ್ಷದ ಬಗ್ಗೆ ಅವರಿಗಿರುವ ಅಲ್ಪ ಗೌರವವನ್ನು ಪ್ರತಿಬಿಂಬಿಸುತ್ತದೆ. ದೇಶವು ಕಠಿಣ ಪರಿಸ್ಥಿತಿಯ ಮೂಲಕ ಸಾಗುತ್ತಿದೆ. ಇತ್ತೀಚೆಗೆ ಪಾಕಿಸ್ತಾನಿ ಭಯೋತ್ಪಾದಕರು ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನರನ್ನು ಕೊಂದರು. ಇದಕ್ಕೆ ಪ್ರತಿಯಾಗಿ ಭಾರತೀಯ ಸಶಸ್ತ್ರ ಪಡೆಗಳು ಪಾಕಿಸ್ತಾನದೊಳಗಿನ ಉಗ್ರ ನೆಲೆಗಳ ಮೇಲೆ ದಾಳಿ ನಡೆಸಿ ಭಯೋತ್ಪಾದಕರನ್ನು ನಿರ್ಮೂಲನೆ ಮಾಡಿವೆ ಎಂದು ಹೇಳಿದರು. ಇಡೀ ರಾಷ್ಟ್ರ ಮತ್ತು ಸಶಸ್ತ್ರ ಪಡೆಗಳು ದೇಶವನ್ನು ರಕ್ಷಿಸಲು ಒಗ್ಗಟ್ಟಿನಿಂದ ಕೆಲಸ ಮಾಡುತ್ತಿರುವಾಗ ಕೆಲವು ವ್ಯಕ್ತಿಗಳು ವೈಯಕ್ತಿಕ ಶ್ರೇಯಸ್ಸು ಪಡೆಯಲು ಪ್ರಯತ್ನಿಸಿದ್ದಾರೆ. ಅವರು ಸೇನೆಯಲ್ಲಿ ಕ್ಯಾಪ್ಟನ್, ಕರ್ನಲ್ ಅಥವಾ ಲೆಫ್ಟಿನೆಂಟ್ ಕರ್ನಲ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ದೇಶಕ್ಕಾಗಿ ಉತ್ತಮ ಕೆಲಸ ಮಾಡಿದ್ದಕ್ಕಾಗಿ ಮತ್ತು ಹೋರಾಡಿದಕ್ಕಾಗಿ ನಾವು ಅವರನ್ನು ಪ್ರಶಂಸಿಸುತ್ತಿದ್ದೆವು. ಆದರೆ ಅದು ಹಾಗಲ್ಲ ಎಂದು ಖರ್ಗೆ ಯಾರನ್ನು ನೇರವಾಗಿ ಹೆಸರಿಸದೆ ಹೇಳಿದರು.
ನಮ್ಮ ದೇಶ ಇವತ್ತು ಬಹಳ ಕಠಿಣ ಪರಿಸ್ಥಿತಿಯಲ್ಲಿದೆ. ಒಂದು ಕಡೆ ಮೊನ್ನೆ ತಾನೇ ನಮ್ಮ ದೇಶದಲ್ಲಿ ಜಮ್ಮು ಕಾಶ್ಮೀರ್ನಲ್ಲಿ ಪಹಲ್ಗಾಮ್ ಒಂದು ಟೆರರಿಸ್ಟ್ ಆಕ್ಟಿವಿಟಿ ನಡೀತು. ಆವಾಗ ಬಹಳಷ್ಟು ಜನರಿಗೆ ಸಿಂಧರು ಈ ಒಂದು ಪಹಲ್ಗಾಮ್ ಟೆರರ್ನಲ್ಲಿ ನಮ್ಮ ಜನರಿಗೆ ಇಪ್ಪತ್ತಾರು ಜನರಿಗೆ ಕೊಲೆ ಮಾಡಿದ್ರು ಪಾಕಿಸ್ತಾನ್ ಟೆರರಿಸ್ಟ್. ಅದರ ಉತ್ತರವಾಗಿ ನಾವು ಕೂಡ ನಮ್ಮ ದೇಶದ ಸೈನಿಕರು ಅದಕ್ಕೆ ಉತ್ತರ ಕೊಟ್ಟು ಅವರ ಎಲ್ಲೆಲ್ಲಿ ಟೆರರಿಸ್ಟ್ ಏರಿಯಾ ಇದೆ ಆ ಏರಿಯಾದಲ್ಲೂ ಕೂಡ ನಮ್ಮ ಸೈನಿಕರು ದಾಳಿ ಮಾಡಿ ಅವರ ಅವರಿಗೆ ಕೊಲೆ ಮಾಡಿದ್ರು. ಸೊ ಇದು ಎಲ್ಲ ಸರ್ಕಾರದವರು ಒಂದು ಕಡೆ ಇದ್ರೆ ಈ ದೇಶದ ಜನ, ಸೈನಿಕರು ಇವರೆಲ್ಲರೂ ಕೂಡ ಒಕ್ಕಟ್ಟಾಗಿ ಇಂಥ ಕಾರ್ಯಕ್ರಮಕ್ಕೆ ಅಂದ್ರೆ ದೇಶ ಉಳಿಸೋಕ್ಕೋಸ್ಕರ ದೇಶದ ಒಂದು ಸು ರಕ್ಷ ರಕ್ಷಣೆ ಮಾಡ್ಬೇಕಂತ ಹೇಳಿ ನಾವೆಲ್ಲರೂ ಒಂದಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದೇವೆ. ಆದರೆ ಕೆಲವು ಜನ ಇದು ಕ್ರೆಡಿಟ್ ತಗೊಳ್ಳಕ್ಕೆ ನಾವೇ ಮಾಡಿದ್ದೇವೆ, ನಾವೇ ಹೊಡೆದಿದ್ದೇವೆ ಅಂತ ಹೇಳಿಕೊಂಡು ಓಡಾಡೋರು ಕೆಲವು ಜನ ಇದ್ದಾರೆ. ಹಾ, ಅವರೇ ಏನಾದರೂ ಸೈನ್ಯದಲ್ಲಿ ಕ್ಯಾಪ್ಟನ್ನು ಅಥವಾ ಕರ್ನಲ್ಲು, ಲೆಫ್ಟಿನೆಂಟ್ ಕರ್ನಲ್ ಅಥವಾ ಜನರಲ್ ಇದ್ದಿದ್ರೆ ನಾವು ಹೇಳ್ತಿದ್ದೇವೆ, ಏನಪ್ಪ ಬಹಳ ದೊಡ್ಡ ಒಂದು ಕೆಲಸ ಮಾಡಿದ್ದಾರೆ ಇವರು, ದೇಶಕ್ಕೆ ತ್ಯಾಗ ಮಾಡಿ ಹೋರಾಟ ಮಾಡಿ ಮಾಡಿದ್ದಾರೆ ಅಂತ ತಿಳ್ಕೊಳ್ಬೋದು. ಆದ್ರೆ ಅದು ಏನೂ ಇಲ್ಲ. ಆದರೆ ತಮ್ಮ ಕೆಲಸ ಬಿಟ್ಟು ಇಲ್ಲಿ ಪಹಲ್ಗಾಂವದಲ್ಲಿ ಒಂದು ಕಡೆ ಅಟ್ಯಾಕ್ ನಡೆದಿದೆ, ಇನ್ನೊಂದು ಕಡೆ ನಾವು ಎಲ್ಲ ಪಕ್ಷದ ಮೀಟಿಂಗ್ ಕರೆಸಿ ಅಂತ ಹೇಳಿ ಮೋದಿ ಅವರಿಗೆ ಹೇಳಿ ಕೇಳಿಕೊಂಡೇವೆ. ನಾನೇ ಮೊದಲು ಕೇಳಿದ್ದು ಅದೇ, ಈ ಭಾಗದಲ್ಲಿ ಬಂದಾಗ ನಾನು ಸ್ಪಷ್ಟವಾಗಿ ಹೇಳಿದೆ, ಮೋದಿ ಅವರು ಆಲ್ ಪಾರ್ಟಿ ಮೀಟಿಂಗ್ ಕರೆಸ್ಬೇಕು, ಎಲ್ಲರ ಜೊತೆಯಲ್ಲಿ ಮಾತಾಡಬೇಕು, ಅವ್ರ ಮೀಟಿಂಗ್ನಲ್ಲಿ ಬರಬೇಕು ಅಂತ ನಾವು ಹೇಳಿದೆವೆ. ಆದರೆ ಮೋದಿಯವರು ಎರಡು ಸಾರಿ ಆಲ್ ಪಾರ್ಟಿ ಮೀಟಿಂಗ್ ಕರೆದ್ರೂ ಕೂಡ ಅವರು ಬರಲಿಲ್ಲ. ಯಾಕೆ ಬರಲಿಲ್ಲ ಅಂತ ನಾನು ಕೇಳ್ತೇನೆ. ನಮಗ್ ನೀವು ಬುದ್ಧಿ ಮಾತು ಹೇಳ್ತೀರಿ, ನಾವು ದೇಶಕ್ಕಾಗಿ ನಮ್ಮ ನಮ್ಮ ಕೆಲಸಗಳನ್ನ ಬಿಟ್ಟು ಕನ್ಯಾಕುಮಾರಿಯಿಂದ ಕಾಶ್ಮೀರ್ ತನ ಎಲ್ಲ ಮುಖಂಡರು ಬಂದರು. ಆದರೆ ಈ ನಮ್ಮ ಆದರೆ ಮೋದಿ ಅವರು ಈ ದೇಶದಲ್ಲೇ ಇದ್ದು, ಈ ಭಾಗದಲ್ಲೇ ಇದ್ದು ಅವರು ನಮ್ಮ ಬಿಹಾರ್ನಲ್ಲಿ ಚುನಾವಣೆ ಪ್ರಚಾರ ಮಾಡ್ತಾ ಇದ್ದಾರೆ ಹೊರತಾಗಿ ನಮ್ಮ ಮೀಟಿಂಗ್ಗೆ ಬರಲಿಲ್ಲ. ಅಂದ್ರೆ ಏನರ್ಥ?
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.